ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಪ್ರಾಚೀನ ಸಾಮ್ರಾಜ್ಯವು ಪ್ರಮುಖವಾಗಿತ್ತು? ಆಪ್ಷನ್ ಎ ಮೌರ್ಯ ಸಾಮ್ರಾಜ್ಯ, ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ, ಆಪ್ಷನ್ ಸಿ ಗುಪ್ತ ಸಾಮ್ರಾಜ್ಯ, ಆಪ್ಷನ್ ಡಿ ಮಹಾಪಾಲ ಸಾಮ್ರಾಜ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಹದಿನಾಲ್ಕನೇ ಶತಮಾನದ ಮುಂಬರುವ ಪ್ರಾಚೀನ ಕರ್ನಾಟಕದ ಪ್ರಮುಖ ಸಾಮ್ರಾಜ್ಯವಾಗಿತ್ತು. ಇದು ದಕ್ಷಿಣ ಭಾರತದ ಶಕ್ತಿಶಾಲಿ ಮತ್ತು ಸಮೃದ್ಧ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಎರಡನೇ ಪ್ರಶ್ನೆ, ಯಾವ ರಾಜವಂಶವು ಕರ್ನಾಟಕದಲ್ಲಿ ಪ್ರಸಿದ್ಧ ಹೊಯ್ಸಳ ದೇವಾಲಯಗಳನ್ನು ನಿರ್ಮಿಸಿತು? Option A Chalukya, option B Halagadu ರಾಜವಂಶ, option C Hoysala, option D Mysuru ರಾಜವಂಶ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಯ್ಸಳ. ಹೊಯ್ಸಳ ರಾಜವಂಶವು ಹನ್ನೆರಡನೇ ಹದಿಮೂರನೇ ಶತಮಾನಗಳಲ್ಲಿ ಪ್ರಸಿದ್ಧ ಹಳೇಬೀಡು, ಬೇಲೂರು, ಹೊಯ್ಸಳಪುರ, ತಮಿಳುನಾಡು ಮತ್ತು ಕರ್ನಾಟಕ ಭಾಗದಲ್ಲಿ ಸುಂದರ ಹೊಯ್ಸಳ ಶೈಲಿಯ ದೇವಾಲಯಗಳನ್ನು ನಿರ್ಮಿಸಿದವು. ಮೂರನೇ ಪ್ರಶ್ನೆ, ಬೆಂಗಳೂರು ನಗರವನ್ನು ಸ್ಥಾಪಿಸಿದವರು ಯಾರು? Option A Kempegowda, option B Tipu Sultan, option C Mahendragiri, option D Basavanna. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ. ಕೆಂಪೇಗೌಡ ಹದಿನಾರನೇ ಶತಮಾನ ಬೆಂಗಳೂರು ನಗರದ ಸ್ಥಾಪಕರಾಗಿದ್ದು, ಅವರು ನಗರವನ್ನು ಘನವಾಗಿ ರೂಪಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಯಾವ ರಾಜವಂಶವು ಪಟ್ಟದಕಲ್ಲಿನ ವಾಸ್ತುಶಿಲ್ಪದ ಅದ್ಭುತಗಳಿಗೆ ಹೆಸರುವಾಸಿಯಾಗಿದೆ? Option A Rashtrakuta, option B Chalukya, option C Hoysala, option D Mughal. ಸರಿಯಾದ ಉತ್ತರ ಆಪ್ಷನ್ ಬಿ ಚಾಲುಕ್ಯ. ಚಾಲುಕ್ಯ. ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಪ್ರಾಚೀನ ಸಾಮ್ರಾಜ್ಯವು ಪ್ರಮುಖವಾಗಿತ್ತು? ಆಪ್ಷನ್ ಎ ಮೌರ್ಯ ಸಾಮ್ರಾಜ್ಯ, ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ, ಆಪ್ಷನ್ ಸಿ ಗುಪ್ತ ಸಾಮ್ರಾಜ್ಯ, ಆಪ್ಷನ್ ಡಿ ಮಹಾಪಾಲ ಸಾಮ್ರಾಜ್ಯ.
ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಹದಿನಾಲ್ಕನೇ ಶತಮಾನದ ಮುಂಬರುವ ಪ್ರಾಚೀನ ಕರ್ನಾಟಕದ ಪ್ರಮುಖ ಸಾಮ್ರಾಜ್ಯವಾಗಿತ್ತು. ಇದು ದಕ್ಷಿಣ ಭಾರತದ ಶಕ್ತಿಶಾಲಿ ಮತ್ತು ಸಮೃದ್ಧ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಎರಡನೇ ಪ್ರಶ್ನೆ, ಯಾವ ರಾಜವಂಶವು ಕರ್ನಾಟಕದಲ್ಲಿ ಪ್ರಸಿದ್ಧ ಹೊಯ್ಸಳ ದೇವಾಲಯಗಳನ್ನು ನಿರ್ಮಿಸಿತು? Option A Chalukya, option B Halagadu ರಾಜವಂಶ, option C Hoysala, option D Mysuru ರಾಜವಂಶ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಯ್ಸಳ. ಹೊಯ್ಸಳ ರಾಜವಂಶವು ಹನ್ನೆರಡನೇ ಹದಿಮೂರನೇ ಶತಮಾನಗಳಲ್ಲಿ ಪ್ರಸಿದ್ಧ ಹಳೇಬೀಡು, ಬೇಲೂರು, ಹೊಯ್ಸಳಪುರ, ತಮಿಳುನಾಡು ಮತ್ತು ಕರ್ನಾಟಕ ಭಾಗದಲ್ಲಿ ಸುಂದರ ಹೊಯ್ಸಳ ಶೈಲಿಯ ದೇವಾಲಯಗಳನ್ನು ನಿರ್ಮಿಸಿದವು. ಮೂರನೇ ಪ್ರಶ್ನೆ, ಬೆಂಗಳೂರು ನಗರವನ್ನು ಸ್ಥಾಪಿಸಿದವರು ಯಾರು? Option A Kempegowda, option B Tipu Sultan, option C Mahendragiri, option D Basavanna. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ. ಕೆಂಪೇಗೌಡ ಹದಿನಾರನೇ ಶತಮಾನ ಬೆಂಗಳೂರು ನಗರದ ಸ್ಥಾಪಕರಾಗಿದ್ದು, ಅವರು ನಗರವನ್ನು ಘನವಾಗಿ ರೂಪಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಯಾವ ರಾಜವಂಶವು ಪಟ್ಟದಕಲ್ಲಿನ ವಾಸ್ತುಶಿಲ್ಪದ ಅದ್ಭುತಗಳಿಗೆ ಹೆಸರುವಾಸಿಯಾಗಿದೆ? Option A Rashtrakuta, option B Chalukya, option C Hoysala, option D Mughal. ಸರಿಯಾದ ಉತ್ತರ ಆಪ್ಷನ್ ಬಿ ಚಾಲುಕ್ಯ. ಚಾಲುಕ್ಯ ರಾಜವಂಶವು ಆರನೇ ಹನ್ನೆರಡನೇ ಶತಮಾನಗಳಲ್ಲಿ ಪಟ್ಟದಕಲ್ಲಿನ ಪತ್ನಾಪುರ ಅದ್ಭುತ ವಾಸ್ತುಶಿಲ್ಪ ಹಾಗೂ ಶಿಲ್ಪಕಲೆಯ ಕೇಂದ್ರವಾಗಿತ್ತು. ಐದನೇ ಪ್ರಶ್ನೆ, ಯಾವ ಮಹಾನ್ ಚಕ್ರವರ್ತಿಯು ರಾಕ್ಕಟ್ ಬಾದಾಮಿ ಗುಹೆ ದೇವಾಲಯಗಳೊಂದಿಗೆ ಸಂಬಂಧ ಹೊಂದಿದ್ದನು? ಆಪ್ಷನ್ ಎ ಚಾಲುಕ್ಯ ದೊರೆ ಒಂದು ಪುಲಕೇಶಿನ, option B Mughal, option C Chalukya, option D Hoysala. ಸರಿಯಾದ ಉತ್ತರ ಆಪ್ಷನ್ ಎ ಚಾಲುಕ್ಯ ದೊರೆ ಒಂದು ಪುಲಕೇಶಿನ. ಚಾಲುಕ್ಯ ರಾಜವಂಶದ ಪುಲಕೇಶಿನ್ ಬಾದಾಮಿಯಲ್ಲಿನ ರಾಕ್ಕಟ್ ಗುಹೆ ದೇವಾಲಯಗಳ ನಿರ್ಮಾಣ ಹಾಗೂ ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದರು. ಆರನೇ ಪ್ರಶ್ನೆ, ಕರ್ನಾಟಕ ಮರುನಾಮಕರಣ ಕಾಯ್ದೆಯ ಮೊದಲು ಕರ್ನಾಟಕದ ಆರಂಭಿಕ ಹೆಸರೇನು? Option A Mysuru, option B Bengaluru, option C Hampi, option D Kalyani.
ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಒಂದು ಸಾವಿರದ ಒಂಬೈನೂರ ಐವತ್ತಾರರ ಮೊದಲು ಕರ್ನಾಟಕ ರಾಜ್ಯವನ್ನು ಮೈಸೂರು ರಾಜ್ಯ ಎಂದು ಕರೆಯಲಾಗುತ್ತಿತ್ತು. ನಂತರ ಕರ್ನಾಟಕ ಮರುನಾಮಕರಣ ಮಾಡಲಾಯಿತು. ಏಳನೇ ಪ್ರಶ್ನೆ, ಕರ್ನಾಟಕದ ತಾಳಿಕೋಟಾದಲ್ಲಿ ಯಾವ ಐತಿಹಾಸಿಕ ಯುದ್ಧ ನಡೆಯಿತು? ಆಪ್ಷನ್ ಎ ತಾಳಿಕೋಟ ಕದನ, ಆಪ್ಷನ್ ಬಿ ಪಾಲಾಸಿಕೋಣದ ಯುದ್ಧ, ಆಪ್ಷನ್ ಸಿ ಬಿಜಾಪುರ ಯುದ್ಧ, ಆಪ್ಷನ್ ಡಿ ಕೊಡಗಿನ ಯುದ್ಧ. ಸರಿಯಾದ ಉತ್ತರ ಆಪ್ಷನ್ ಎ ತಾಳಿಕೋಟ ಕದನ. ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಐದು ಮುಸ್ಲಿಂ ಸುಲ್ತಾನತ್ಗಳ ನಡುವೆ ತಾಳಿಕೋಟ ಯುದ್ಧವಾಯಿತು. ಇದು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಪ್ರಮುಖ ಬದಲಾವಣೆ ತಂದಿತು. ಎಂಟನೇ ಪ್ರಶ್ನೆ, ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಮಹಿಳಾ ದೊರೆ ಯಾರು? Option A Kittur Rani Chennamma, option B Rani Arunachala, option C Beepar Rani, option D Devarajaiah. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತೂರು ರಾಣಿ ಚೆನ್ನಮ್ಮ. ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮೊದಲ ಮಹಿಳಾ ದೊರೆ ಕಿತ್ತೂರು ರಾಣಿ ಚೆನ್ನಮ್ಮ. ಒಂಬತ್ತನೇ ಪ್ರಶ್ನೆ, ಯಾವ ಮುಸ್ಲಿಂ ರಾಜವಂಶವು ಕರ್ನಾಟಕವನ್ನು ಆಕ್ರಮಿಸಿ ಸುಲ್ತಾನರನ್ನು ಸ್ಥಾಪಿಸಿತು? Option A Mughal, option B Bahmani, option C Gujarat, option D Maurya. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಹ್ಮಣಿ. ಬಾಹ್ಮಣಿ ಸುಲ್ತಾನೇಟ್ ಹದಿನಾಲ್ಕನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಪ್ರಮುಖ ಮುಸ್ಲಿಂ ರಾಜ್ಯವಾಗಿತ್ತು. ಹತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಕ್ರವರ್ತಿ ಯಾರು? ಆಪ್ಷನ್ ಎ ಹರಿಹರ ಮತ್ತು ಬುಕ್ಕರಾಯ, ಆಪ್ಷನ್ ಬಿ ಬಸವಣ್ಣ ಮತ್ತು ಬಸವೇಶ್ವರ, ಆಪ್ಷನ್ ಸಿ ಹನುಮಂತ ರಾಜು ಮತ್ತು ರಾಮಚಂದ್ರ, ಆಪ್ಷನ್ ಡಿ ಶೇಖರ್ ಮತ್ತು ಮಲ್ಲೇಶ್ವರ್. ಸರಿಯಾದ ಉತ್ತರ ಆಪ್ಷನ್ ಎ ಹರಿಹರ ಮತ್ತು ಬುಕ್ಕರಾಯ. ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಐ ಮತ್ತು ಬುಕ್ಕರಾಯ ಐ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.
ಇಲ್ಲಿ ನೀಡಿರುವ ಪ್ರಶ್ನೆಗಳು ಮತ್ತು ಅವುಗಳ ಸರಿಯಾದ ಉತ್ತರಗಳು ಹಾಗೂ ವಿವರಣೆಗಳು ಹೀಗಿವೆ. ಒಂದು. ಕನ್ನಡ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ಆಪ್ಷನ್ ಎ ಅಕ್ಟೋಬರ್ ಎರಡು, ಆಪ್ಷನ್ ಬಿ ನವೆಂಬರ್ ಒಂದು, ಆಪ್ಷನ್ ಸಿ ಡಿಸೆಂಬರ್ ಇಪ್ಪತ್ತೈದು, ಆಪ್ಷನ್ ಡಿ ಜನವರಿ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಬಿ ನವೆಂಬರ್ ಒಂದು. ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಕನ್ನಡ ಭಾಷಾಭಿಮಾನದ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿ ಕರ್ನಾಟಕ ರಾಜ್ಯ ರಚಿಸಲಾಯಿತು. ಈ ದಿನವನ್ನು ಕನ್ನಡ ರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತದೆ. ಎರಡು. ಕನ್ನಡ ಭಾಷೆಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ದೊರೆತ ವರ್ಷ ಯಾವುದು? ಆಪ್ಷನ್ ಎ ಎರಡು ಸಾವಿರದ ಐದು, ಆಪ್ಷನ್ ಬಿ ಎರಡು ಸಾವಿರದ ಆರು, ಆಪ್ಷನ್ ಸಿ ಎರಡು ಸಾವಿರದ ಎಂಟು, ಆಪ್ಷನ್ ಡಿ ಎರಡು ಸಾವಿರದ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಎಂಟು. ಭಾರತದ ಸರ್ಕಾರವು ಎರಡು ಸಾವಿರದ ಎಂಟರಲ್ಲಿ ಕನ್ನಡವನ್ನು ಶಾಸ್ತ್ರೀಯ ಭಾಷೆಯೆಂದು ಮಾನ್ಯತೆ ನೀಡಿತು. ಇದು ದೀರ್ಘ ಇತಿಹಾಸ, ಸಮೃದ್ಧ ಸಾಹಿತ್ಯ ಮತ್ತು ವಿಶಿಷ್ಟ ಪರಂಪರೆಯ ಪರಿಗಣನೆಯ ಫಲಿತಾಂಶ. ಮೂರು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತೆ ಯಾರು? Option A Tainadu, option B Bendre, option C Kuvempu, option D Yogananda. ಸರಿಯಾದ ಉತ್ತರ option C Kuvempu. Kuvempu K V Puttappa ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವರು.
ಅವರು ರಾಮಾಯಣ ದರ್ಶನಂ ಕಾವ್ಯಕ್ಕೆ ಈ ಪ್ರಶಸ್ತಿ ಪಡೆದರು. ನಾಲ್ಕು. ಯಕ್ಷಗಾನ ಯಾವ ಕಲೆ? ಆಪ್ಷನ್ ಎ ಚಿತ್ತಾರ ಚಿತ್ರೀಕರಣ, ಆಪ್ಷನ್ ಬಿ ನೃತ್ಯ ನಾಟಕ, ಆಪ್ಷನ್ ಸಿ ಪದ್ಯ ಕವಿತೆ, ಆಪ್ಷನ್ ಡಿ ವಾದ್ಯ ಸಂಗೀತ. ಸರಿಯಾದ ಉತ್ತರ ಆಪ್ಷನ್ ಬಿ ನೃತ್ಯ ನಾಟಕ. ಯಕ್ಷಗಾನವು ಕರ್ನಾಟಕದ ಜನಪದ ನೃತ್ಯ ನಾಟಕವಾಗಿದೆ. ಇದರಲ್ಲಿ ಹಾಡು, ವಾದ್ಯ, ಅಭಿನಯ, ಶೃಂಗಾರ ಎಲ್ಲ ಸೇರಿ ಕಥೆಯನ್ನು ಪ್ರಸ್ತುತಪಡಿಸಲಾಗುತ್ತದೆ. ಐದು. ಕನ್ನಡದ ಆದಿಕವಿ ಎಂದರೆ ಯಾರು? Option A Pampa, option B Ranna, option C Kavirajamarga, option D Harihara. ಸರಿಯಾದ ಉತ್ತರ ಆಪ್ಷನ್ ಎ ಪಂಪ. ಪಂಪನು ಕನ್ನಡದ ಮೊದಲ ಮಹಾಕವಿ ಎನ್ನುತ್ತಾರೆ. ಅವನು ಆದಿಕವಿ ಎಂಬ ಬಿರುದನ್ನು ಪಡೆದಿದ್ದು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಗಳ ಮೂಲಕ ಪ್ರಸಿದ್ಧ. ಆರು. ಕೆಜಿಎಫ್ ಚಿತ್ರದ ನಾಯಕ ಯಾರು? Option A Upendra, option B Yash, option C Puneeth Rajkumar, option D Sudeep. ಸರಿಯಾದ ಉತ್ತರ ಆಪ್ಷನ್ ಬಿ ಯಶ್. ಯಶ್ ಅವರನ್ನು ರಾಕಿಂಗ್ ಸ್ಟಾರ್ ಎನ್ನುತ್ತಾರೆ. ಅವರು ಕೆಜಿಎಫ್ ಚಿತ್ರದಲ್ಲಿರುವ ರಾಕಿ ಭಾಯ್ ಪಾತ್ರದಿಂದ ಅಂತಾರಾಷ್ಟ್ರೀಯ ಖ್ಯಾತಿ ಗಳಿಸಿದ್ದಾರೆ. ಏಳು. ಕನ್ನಡದ ಪ್ರಸಿದ್ಧ ಪೌರಾಣಿಕ ನಾಟಕ ಶೈಲಿ ಯಾವುದು? Option A Bharatanatyam, option B Yakshagana, option C Kathakali, option D Karagam. ಸರಿಯಾದ ಉತ್ತರ ಆಪ್ಷನ್ ಬಿ ಯಕ್ಷಗಾನ. ಯಕ್ಷಗಾನವು ಕರ್ನಾಟಕದ ವಿಶಿಷ್ಟ ಕಲಾಶೈಲಿ. ಇದರಲ್ಲಿ ಪೌರಾಣಿಕ ಕಥೆಗಳನ್ನು ನೃತ್ಯ, ಸಂಗೀತ ಹಾಗೂ ನಾಟಕದ ಮೂಲಕ ಪ್ರದರ್ಶಿಸಲಾಗುತ್ತದೆ. ಎಂಟು. ಕರ್ನಾಟಕದ ರಾಜಧಾನಿ ಯಾವುದು? Option A Mysuru, option B Hubballi, option C Bengaluru, option D Mangaluru. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಬೆಂಗಳೂರು ಕರ್ನಾಟಕದ ರಾಜಧಾನಿ ಮತ್ತು ಭಾರತದ IT ಕೇಂದ್ರವೆಂದೇ ಪ್ರಸಿದ್ಧ. ಇದು ಸಿಲಿಕಾನ್ ಸಿಟಿ ಎಂದು ಕರೆಸಿಕೊಳ್ಳುತ್ತದೆ. ಒಂಬತ್ತು. ಕನ್ನಡದ ಮೊದಲ ಭಾಷಾ ವಿಜ್ಞಾನಿ ಯಾರು ಎಂದು ಗುರುತಿಸಲಾಗಿದೆ? Option A Lingana, option B Nagavarma, option C Pampa, option D Rajashekhara. ಸರಿಯಾದ ಉತ್ತರ ಆಪ್ಷನ್ ಬಿ ನಾಗವರ್ಮ. ನಾಗವರ್ಮನು ಕನ್ನಡದ ಮೊದಲ ಭಾಷಾಶಾಸ್ತ್ರ ಪುಸ್ತಕ ಕರ್ನಾಟಕ ಭಾಷಾಭೂಷಣ ಎಂಬ ಕೃತಿಯನ್ನು ಬರೆದನು. ಹತ್ತು. ರಾಮಾಯಣ ದರ್ಶನಂ ಕೃತಿಯು ಯಾರದು? Option A Bendre, option B Devanura Mahadeva, option C Kuvempu, option D Girish Karnad. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ರಾಮಾಯಣ ದರ್ಶನಂ ಕುವೆಂಪುರವರ ಶ್ರೇಷ್ಠ ಕಾವ್ಯಕೃತಿ. ಇದು ಪರಂಪರೆಯ ರಾಮಾಯಣದ ದಾರ್ಶನಿಕ ಪುನರ್ವಿವರಣೆ ನೀಡುತ್ತದೆ.
ಇಲ್ಲಿ ನೀಡಿರುವ ಪ್ರಶ್ನೆಗಳು ಮತ್ತು ಅವುಗಳ ಸರಿಯಾದ ಉತ್ತರಗಳು ಹಾಗೂ ವಿವರಣೆಗಳು ಹೀಗಿವೆ. ಒಂದು. ಕನ್ನಡ ರಾಜ್ಯೋತ್ಸವ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಂದೆ ಕೆಲವು ಟಿಪ್ಪಣಿಗಳಿವೆ, ಸಾಮಾನ್ಯ ಜ್ಞಾನದ ರಸಪ್ರಶ್ನೆಗಳು ಅಂತ. ಇದರಲ್ಲಿ ಭೂಗೋಳ, ಇತಿಹಾಸ, ವಿಜ್ಞಾನ ಹೀಗೆ ಹಲವು ವಿಷಯಗಳು ಸೇರ್ಕೊಂಡಿವೆ. ನಮ್ಮ ಉದ್ದೇಶ ಏನು ಅಂದ್ರೆ ಈ ಮಾಹಿತಿಗಳನ್ನು ಒಮ್ಮೆ ನೋಡುವುದು ಮತ್ತೆ ಬಹುಶಃ ಕೆಲವು ಸಾಮಾನ್ಯ ನಂಬಿಕೆಗಳನ್ನು ಸ್ವಲ್ಪ ಪ್ರಶ್ನಿಸುವುದು ಕೂಡ.
ಹೌದು, ಖಂಡಿತ. ಕೆಲವು ವಿಷಯಗಳು ನಾವು ಅಂದುಕೊಂಡಾಗೆ ಇರಲ್ಲ ಅಲ್ವಾ? ಈಗ ಉದಾಹರಣೆಗೆ ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು ಅಂದ್ರೆ ಸಾಮಾನ್ಯವಾಗಿ ಜನ
ಸಿಡ್ನಿ ಅಥವಾ ಮೆಲ್ಬೋರ್ನ್.
ಹಾ, ಅದೇ ಹಾಗೆ ಹೇಳ್ತಾರೆ. ಆದ್ರೆ ನಿಜವಾದ ರಾಜಧಾನಿ ಕ್ಯಾನ್ಬೆರಾ.
ಓ ಹೌದಾ, ಕ್ಯಾನ್ಬೆರಾ.
ಹೌದು, ಇದು ಆಕ್ಚುಲಿ ಆ ಎರಡು ದೊಡ್ಡ ನಗರಗಳ ನಡುವೆ ಒಂದು ರಾಜಕೀಯ ಒಪ್ಪಂದದ ಹಾಗೆ ಆಯ್ಕೆ ಆಗಿದ್ದು.
ಓ, ಇದು ಇದು ಕುತೂಹಲಕಾರಿ ಆರಂಭ ನೋಡಿ. ಸರಿ, ಇಂತಹ ಇನ್ನಷ್ಟು ವಿಷಯಗಳು ಇದರಲ್ಲಿ ಇರಬಹುದು. ರಾಷ್ಟ್ರೀಯ ವಿಷಯದಿಂದ ಶುರು ಮಾಡೋಣವೇ?
ಹಾ, ಖಂಡಿತ.
ಇಲ್ಲಿದೆ ನೋಡಿ, ನಮ್ಮ ರಾಷ್ಟ್ರಗೀತೆ ಜನಗಣಮನ ಬರ್ದೋರ್ ಯಾರು ಅಂತ.
ಆಮ್, ಇದು ಎಲ್ಲರಿಗೂ ಗೊತ್ತಿರುವ ಹಾಗೆ ರವೀಂದ್ರನಾಥ್ ಠಾಗೋರ್ ಅವರು.
ಹೌದು.
ಮೂಲ ಬಂಗಾಳಿಯಲ್ಲಿ ಬರೆದಿದ್ದು, ಆಮೇಲೆ ಅದರ ಹಿಂದಿ ಆವೃತ್ತಿಯನ್ನ ಹತ್ತೊಂಬತ್ತು ನೂರ ಐವತ್ತರಲ್ಲಲ್ವಾ?
ಹ್ಮ್ ಹತ್ತೊಂಬತ್ತು ನೂರ ಐವತ್ತರಲ್ಲಿ.
ಹಾ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಧಿಕೃತವಾಗಿ ರಾಷ್ಟ್ರಗೀತೆಯಾಗಿ ಸ್ವೀಕರಿಸಿದ್ರು. ಅವರು ಕವಿ ಮಾತ್ರ ಅಲ್ಲ, ನೊಬೆಲ್ ಪ್ರಶಸ್ತಿ ಕೂಡ ಬಂದಿತ್ತವರಿಗೆ.
ಹೌದು ಹೌದು. ಸರಿ, ರಾಷ್ಟ್ರಗೀತೆಯಿಂದ ಈಗ ಸ್ವಲ್ಪ ವಿಜ್ಞಾನದ ಕಡೆಗೆ ಹೋಗೋಣ.
ಓಕೆ.
ಚಿನ್ನದ ರಾಸಾಯನಿಕ ಸಂಕೇತ ಎಯು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದರ ಹಿನ್ನೆಲೆ ಏನು?
ಹಾ, ಎಯು ಅಂದ್ರೆ ಅದು ಲ್ಯಾಟಿನ್ ಪದ ಆರಮ್ ಇಂದ ಬಂದಿದ್ದೆ.
ಆರಮ್.
ಹೌದು, ಆರಮ್ ಅಂದ್ರೆ ಬೆಳಗುತ್ತಿರುವ ಮುಂಜಾವು ಅಂತ ಅರ್ಥವಂತೆ.
ಓ, ಬೆಳಗುತ್ತಿರುವ ಮುಂಜಾವು, ಚೆನ್ನಾಗಿದೆ ಹೆಸರು.
ಹೌದು, ಅದರ ಹೊಳಪಿಗೆ ಸರಿಹೊಂದುವ ಹೆಸರು ಅದು. ಸ್ಥಿರವಾದ ಲೋಹ, ಐತಿಹಾಸಿಕವಾಗಿಯೂ ಮುಖ್ಯ.
ಹ್ಮ್ ಸರಿ, ಈಗ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಸ್ಥಾಪಿಸಿದವರ ಬಗ್ಗೆ ಇದೆ. ಅಂತರಿಕ್ಷಕ್ಕೆ ಹೋದ ಮೊದಲ ಮಹಿಳೆ.
ಇದು ವ್ಯಾಲೆಂಟಿನಾ ಟೆರೆಶ್ಕೋವಾ, ಸೋವಿಯತ್ ಒಕ್ಕೂಟದವರು.
ಹ್ಮ್
ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ವೋಸ್ಟಕ್ ಸಿಕ್ಸ್ ಅನ್ನೋ ನೌಕೆಯಲ್ಲಿ ಹೋದ್ರು.
ಹತ್ತೊಂಬತ್ತು ನೂರ ಅರವತ್ಮೂರು, ಆ ಕಾಲಕ್ಕೆ ಅದು ದೊಡ್ಡ ಸಾಧನೆ ಅಲ್ವಾ?
ಖಂಡಿತ. ಅದು ಶೀತಲ ಸಮರ ಜೋರಾಗಿದ್ದ ಸಮಯ. ಅಮೆರಿಕ ಮತ್ತು ಸೋವಿಯತ್ ನಡುವೆ ಬಾಹ್ಯಾಕಾಶ ಸ್ಪರ್ಧೆ ಇತ್ತು. ಅವರ ಈ ಯಾನ ಒಂದು ದೊಡ್ಡ ರಾಜಕೀಯ ಸಂದೇಶ ಕೂಡ ಆಗಿತ್ತು.
ನೈಲ್ ನದಿ ಸುಮಾರು ಆರ್ ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ಉದ್ದ ಇದೆ.
ಆರ್ ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್?
ಹಾ, ಈಜಿಪ್ಟ್ನಂತಹ ಪ್ರಾಚೀನ ನಾಗರಿಕತೆಗಳಿಗೆಲ್ಲ ಜೀವನಾಡಿಯಾಗಿತ್ತದು. ಈಗಲೂ ಆಫ್ರಿಕಾದ ಹಲವು ದೇಶಗಳಿಗೆ ಪ್ರಮುಖ ನೀರಿನ ಮೂಲ.
ಅಮೆಜಾನ್ ಬಗ್ಗೆನೂ ಹೇಳ್ತಾರಲ್ಲ ಕೆಲವೊಮ್ಮೆ.
ಹೌದು, ಅಮೆಜಾನ್ ಉದ್ದದ ಬಗ್ಗೆ ಸ್ವಲ್ಪ ಚರ್ಚೆ ಇದೆ, ಯಾವುದು ಹೆಚ್ಚು ಉದ್ದ ಅಂತ. ಆದರೆ ಸಾಂಪ್ರದಾಯಿಕವಾಗಿ ನೈಲ್ ನದಿಯನ್ನೇ ಮೊದಲ ಸ್ಥಾನದಲ್ಲಿ ಇಡ್ತಾರೆ.
ಓಕೆ ಓಕೆ ನಾಗರಿಕತೆಗಳಿಗೆ ಕಾರಣವಾದ ನದಿ. ಸರಿ, ಈಗ ಜಾಗತಿಕ ಇತಿಹಾಸದ ಇನ್ನೊಂದು ಮುಖ್ಯ ಘಟ್ಟಕ್ಕೆ ಬರೋಣ. ಎರಡನೇ ಮಹಾಯುದ್ಧದ ಅಂತ್ಯ.
ಅದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ.
ಹ್ಮ್ ಸಾವಿರದ ಒಂಬೈನೂರ ನಲವತ್ತೈದು.
ಹಾ, ಯುರೋಪ್ನಲ್ಲಿ ಜರ್ಮನಿ ಸೋತಿದ್ದು, ಆಮೇಲೆ ಪೆಸಿಫಿಕ್ನಲ್ಲಿ ಜಪಾನ್ ಶರಣಾಗಿದ್ದು. ಅದರೊಂದಿಗೆ ಯುದ್ಧ ಮುಗಿತು. ಇಡೀ ಜಗತ್ತಿನ ರಾಜಕೀಯವೇ ಬದಲಾಯಿತು ಆಮೇಲೆ.
ಹೌದು. ಸರಿ, ಈಗ ನಮ್ಮ ಸುತ್ತಮುತ್ತಲಿನ ವಿಷಯಕ್ಕೆ ಬರೋಣ. ವಾತಾವರಣದಲ್ಲಿ ಅತಿ ಹೆಚ್ಚು ಇರುವ ಅನಿಲ ಯಾವುದು?
ಆಮ್, ಇದು ಹೆಚ್ಚಿನವರಿಗೆ ಆಮ್ಲಜನಕ ಅನ್ಸುತ್ತೆ.
ಹೌದು, ನನಗೂ ಹಾಗೆ ಅನ್ಸಿತ್ತು.
ಆದ್ರೆ ಅದು ನೈಟ್ರೋಜನ್.
ಓ, ಸಾರಜನಕ. ಓ, ಎಷ್ಟಿದೆ?
ಸುಮಾರು ಎಪ್ಪತ್ತೆಂಟು ಪ್ರತಿಶತ ನೈಟ್ರೋಜನ್ ಇದೆ. ಆಮ್ಲಜನಕ ಎರಡನೇ ಸ್ಥಾನ, ಸುಮಾರು ಇಪ್ಪತ್ತೊಂದು ಪ್ರತಿಶತ.
ಎಪ್ಪತ್ತೆಂಟು ಪ್ರತಿಶತ. ನೈಟ್ರೋಜನ್ ಯಾಕೆ ಅಷ್ಟು ಮುಖ್ಯ?
ಅದು ವಾತಾವರಣವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತೆ. ಮತ್ತೆ ಜೀವಿಗಳಿಗೆ ನೇರವಾಗಿ ಅಲ್ಲದಿದ್ರೂ ಪರೋಕ್ಷವಾಗಿ ಸಸ್ಯಗಳ ಮೂಲಕ ಅದು ಬೇಕೇ ಬೇಕು.
ಹ್ಮ್ ಇದು ನಿಜಕ್ಕೂ ಆಶ್ಚರ್ಯಕರ ಸಂಗತಿ. ಸರಿ, ಇನ್ನೊಂದು ಆವಿಷ್ಕಾರದ ಬಗ್ಗೆ ಇದೆ, ನಮ್ಮ ದಿನನಿತ್ಯದ ಜೀವನ ಬದಲಾಯಿಸಿದ್ದು, ದೂರವಾಣಿ.
ಹಾ, ದೂರವಾಣಿ ಕಂಡುಹಿಡಿದವರು ಅಲೆಕ್ಸಾಂಡರ್ ಗ್ರಹಂ ಬೆಲ್.
ಓಕೆ.
ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಪೇಟೆಂಟ್ ಪಡೆದ್ರು. ಸಂವಹನದಲ್ಲಿ ದೊಡ್ಡ ಕ್ರಾಂತಿಯನ್ನೇ ತಂತು ನೋಡಿ ಅದು.
ನಿಜ ನಿಜ. ಈಗ ಬೆಲ್ ಅವರಿಂದ ನಮ್ಮ ಸೌರಮಂಡಲಕ್ಕೆ ಹೋಗೋಣ.
ಹ್ಮ್.
ಸರಿ, ಇಲ್ಲೊಂದು ಕಥೆ ಆಗಿದೆ ಅಂತ ಕೇಳಿದ್ದೆ.
ಹೌದು, ಈಗ ಅತಿ ಚಿಕ್ಕ ಗ್ರಹ ಬುಧ, ಮರ್ಕ್ಯೂರಿ.
ಹ್ಮ್
ಪ್ಲೂಟೋವನ್ನ ಅತಿ ಚಿಕ್ಕ ಗ್ರಹ. ಅದೇ ಎರಡು ಸಾವಿರದ ಅಲ್ಲಿ ಅಂತಾರಾಷ್ಟ್ರೀಯ ಖಗೋಳಕೂಟ ಗ್ರಹದ ವ್ಯಾಖ್ಯೆ ಬದಲಾಯಿತು.
ಓ, ಯಾ
ಏನು ಅಂದ್ರೆ, ಒಂದು ಗ್ರಹ ತನ್ನಲ್ಲಿರೋ ಬೇರೆ ವಸ್ತುಗಳನ್ನ ಸ್ವಚ್ಛಗೊಳಿಸಿರಬೇಕು ಅನ್ನೋ ಬಂತು. ಪ್ಲೂಟೋ ಮಾಡಿಲ್ಲ ಅನ್ನೋ ಕಾರಣಕ್ಕೆ ನ ಕುಬ್ಜ ಗ್ರಹ ಅಥವಾ ಡ್ವಾರ್ಫ್ ಅಂತ ಹೊಸ ವರ್ಗಕ್ಕೆ ಸೇರು.
ಅಂದ್ರೆ ವಿಜ್ಞಾನ ಬಗ್ಗೆ ನಮ್ಮ ತಿಳುವಳಿಕೆಗಳು ಕೂಡ ಬದಲಾಗುತ್ತಾ ಹೋಗುತ್ತೆ.
ಖಂಡಿತವಾಗಿ.
ಸರಿ, ಕೊನೆಯದಾಗಿ ಕರೆನ್ಸಿ ಬಗ್ಗೆ ಇದೆ, ಜಪಾನಿನ ಹಣ.
ಅದು ಎನ್ ವೈ ಅನ್ಹೆ ರುಪಿ. ವಿಶ್ವದ ಪ್ರಮುಖ ಗಳಲ್ಲಿ ಅದು ಕೂಡ ಒಂದು.
ಹ್ಮ್ ನೋಡಿ, ಈಗ ನಾವು ಚರ್ಚಿಸಿದ ಈ ಸಾಮಾನ್ಯ ಅಂಶಗಳು ಅವು ಕೇವಲ ಫ್ಯಾಕ್ಟ್ಸ್ ಅಷ್ಟೇ ಅಲ್ಲ ಅಲ್ವಾ?
ಹೌದು.
ನಮ್ಮ ತಿಳುವಳಿಕೆ ಹೇಗೆ ಕೆಲಸ ಮಾಡುತ್ತೆ, ಮಿತಿಗಳೇನು, ಕಾಲಕ್ಕೆ ತಕ್ಕಂತೆ ಅದು ಹೇಗೆಲ್ಲ ಬದಲಾಗಬಹುದು ಅನ್ನೋದರ ಬಗ್ಗೆ ಯೋಚನೆ ಮಾಡಿಸುತ್ತೆ.
ಖಂಡಿತ. ಪ್ಲೂಟೋದ ಉದಾಹರಣೆನೆ ತಗೊಳ್ಳಿ. ನಾವು ಶಾಲೆಯಲ್ಲಿ ಒಂದ್ ರೀತಿ ಕಲ್ತಿರ್ತೀವಿ, ಆದರೆ ಈಗ ಅದರ ಸ್ಥಾನಮಾನವೇ ಬೇರೆ.
ಹೌದಲ್ಲ?
ಹಾ, ಅಂದ್ರೆ ಜ್ಞಾನ ಅನ್ನೋದು ಸ್ಥಿರ ಅಲ್ಲ, ಅದು ಯಾವಾಗ್ಲೂ ಪರಿಷ್ಕರಣೆ ಆಗ್ತಾನೆ ಇರುತ್ತೆ.
ಹಾಗಾದ್ರೆ ಒಂದು ಮಾಹಿತಿಯನ್ನ ಯಾವುದು ಸಾಮಾನ್ಯ ಜ್ಞಾನ ಅಂತ ಮಾಡುತ್ತೆ ಮತ್ತು ಆ ಸಾಮಾನ್ಯ ತಿಳುವಳಿಕೆ ಎಷ್ಟು ದಿನ ಸ್ಥಿರವಿರುತ್ತೆ?
ಹ್ಮ್.
ಹೊಸ ಸಾಧನೆಗಳು ಬಂದಾಗ ನಾವು ನಮ್ಮ ಹಳೆಯ ನಂಬಿಕೆಗಳನ್ನ, ಸತ್ಯಗಳನ್ನ ಪ್ರಶ್ನಿಸೋಕೆ ತಯಾರಿರ್ಬೇಕಾಗತ್ತೆ ಅಲ್ವಾ? ಇದೊಂದು ಯೋಚನೆ ಮಾಡಬೇಕಾದ ವಿಷಯ.
ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ ಸರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಂದೆ ಕೆಲವು ಟಿಪ್ಪಣಿಗಳಿವೆ, ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಅಂತ. ಇದರಲ್ಲಿ ಭೂಗೋಳ, ಇತಿಹಾಸ, ವಿಜ್ಞಾನ.